ನಮಸ್ಕಾರ ಕಣ್ರಪ್ಪ, ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಓಕೆ, Politics ಮಸಾಲೆ ದೋಸೆ ಒಳಗಡೆ ಮೇನ್ ಮ್ಯಾಟರ್ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಧ್ಯಮದವರು ಕೇಳಿದ್ರು ಕಣಪ್ಪ, ಮೋದಿಯವರು ಅಮಿತ್ ಶಾ ಅವರೆಲ್ಲ ನಿಮ್ಮ ಮೇಲೆ ಹೇಳ್ತಿರ್ತಾರಲ್ಲ, ಏನು ಕಾರಣ, ಯಾಕೆ, ಏನು? ಸೊ ಏನು ಎಲೆಕ್ಷನ್ ಇತ್ತು ಬಿಹಾರದ ಬಗ್ಗೆನೂ ಮಾತಾಡಿದ್ರು. ಅವಾಗ ಅವ್ರು ಹೇಳಿದ್ರು, ಎಲ್ಲ ಇವ್ರಿಗೆ ಪ್ರಿಯಾಂಕಾ ಅವ್ರಿಗೆ ಕೇಳು, ಸೋನಿಯಾ ಗಾಂಧಿ ಅವ್ರಿಗೆ ಕೇಳು, ರಾಹುಲ್ ಗಾಂಧಿ ಕೇಳು, ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಕೇಳು, ಖರ್ಗೆ ಅವ್ರಿಗೆ ಕೇಳು ಅಂತಿರ್ತಾರಲ್ಲ, ಇವ್ರೇನು ಮಾಡ್ತಾ ಇದ್ದಾರೆ ಮತ್ತೆ ದೆಹಲಿಯಲ್ಲಿ ಕೂತ್ಕೊಂಡು ಎಲ್ಲ ನಮಗೆ ಕೇಳೋಂಗಾದ್ರೆ ಎಲ್ಲ ಪ್ರಶ್ನೆಗಳು ನಮ್ಮ ಮೇಲೆ ಹಾಕ್ಬಿಟ್ರೆ ಇವ್ರೇನು ಕತ್ತೆ ಕಾಯ್ತಾ ಇದ್ದಾರಾ? ಮೋದಿಯವ್ರ ಕತ್ತೆ ಕಾಯ್ತಾ ಇದ್ದಾರೋ, ಅಮಿತ್ ಶಾ ಅವ್ರ ಕತ್ತೆ ಕಾಯ್ತಾ ಇದ್ದಾರೋ ಅಂತ ಹೇಳವ್ರೆ ಕಣಪ್ಪ. ಯಾರು ಹೇಳಿರೋದು ಪ್ರಧಾನಮಂತ್ರಿ ಅವ್ರಿಗೆ? ಪ್ರಿಯಾಂಕಾ ಖರ್ಗೆ ಅವರು. ಪ್ರಿಯಾಂಕಾ ಖರ್ಗೆ ಅವ್ರು ಹೇಳಿರೋದು, ಅವ್ರೇನು ಕತ್ತೆ ಕಾಯ್ತಾ ಇದ್ದಾರಾ, ಮೋದಿಯವ್ರ ಕತ್ತೆ ಕಾಯ್ತಾ ಇದ್ದಾರಾ ದೆಹಲಿಯಲ್ಲಿ, ಅಮಿತ್ ಶಾ ಅವ್ರ ಕತ್ತೆ ಕಾಯ್ತಾ ಇದ್ದಾರಾ ಅಂತ ಕೇಳಿದ್ರು ಕಣಪ್ಪ. ಬಿ ಜೆ ಪಿಯವ್ರು ಒಟ್ಟು ಕತ್ತೆ ಕಾಯ್ತಾ ಇದ್ದಾರಾ ಅಂತ ಕೇಳಿದ್ರು. ಯಾಕೆ ಏನು ಮಾಡೋಕ್ಕಾಗಲ್ಲ ಕಣಪ್ಪ, ಟೆನ್ಷನ್ ಇದ್ದೇ ಇರುತ್ತೆ. ಯಾಕಂದ್ರೆ ಬಿಹಾರ ಒಳಗಡೆ ಪಾಪ ಬಿ ಜೆ ಪಿ ಇದು ಎನ್ ಡಿ ಏನು ಬಹುಮತದಿಂದ ಗೆದ್ದುಬಿಡ್ತು, ಪಾಪ ಕಾಂಗ್ರೆಸ್ ಟೆನ್ಷನ್ ಇದ್ದೇ ಇರ್ತೈತೆ ಕಣಪ್ಪ. ಹಂಗೆ ಪಾಪ ಪ್ರಿಯಾಂಕಾ ಖರ್ಗೆ ಅವ್ರಿಗೂ ಸ್ವಲ್ಪ ಟೆನ್ಷನ್ ಆಗೈತೆ, ಟೆನ್ಷನ್ ಒಳಗೆ ಹೇಳಿರ್ತಾರೆ. ಚಿಕ್ಕ ಮಾತುಗಳು ಬಿಡ್ರಪ್ಪ, ಎಲ್ಲ ಹೊಟ್ಟೆಗೆ ಹಾಕೊಳ್ಳಿ ಅಂತ ಅವ್ರು ಹೇಳ್ತಾವ್ರೆ ಕಣಪ್ಪ. ಈಗ ಮೋದಿಯವರು ಅದಕ್ಕೆ ಉತ್ತರ ಕೊಡಬೇಕು ಕಣಪ್ಪ. ಅವ್ರು ಏನೇ ಕೇಳಿಸ್ಕೊಂಡ್ರೆ ಮಾತುಗಳು ಅವರೇ ಉತ್ತರ ಕೊಡ್ತಾರೆ, ಸರಿಯಾಗಿ ಏನು ಕೊಡ್ಬೇಕು
ನೀಡಲಿ, ಯಾಕಂದ್ರೆ ಅವ್ರದ್ದೇ ಬೆಳೆ
ಏ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಮಂತ್ರಿ ಏನ್ರಿ? ಕಲ್ಪನಾ ಇದು ಇದೆಯಾ, ಪ್ರಜ್ಞೆ, ಸಾಮಾನ್ಯ ಪ್ರಜ್ಞೆ ಇದೆಯಾ ಅವರಿಗೆ? ಮಾತಿದ್ರೆ ರಾಹುಲ್ ಗಾಂಧಿ ಉತ್ತರಿಸ್ಬೇಕು, ಸೋನಿಯಾ ಗಾಂಧಿ ಉತ್ತರಿಸ್ಬೇಕು, ಖರ್ಗೆ ಅವರು ಉತ್ತರಿಸ್ಬೇಕು. ಮತ್ತೆ ಇವ್ರೇನು, ಇವ್ರು ಡೆಲ್ಲಿನಲ್ಲಿ ಇವ್ರೇನ್ ಕತೆ ಕಾಯ್ತಾ ಇದ್ದಾರೆ Modi ಅವರು ಮತ್ತು ಅಮಿತ್ ಶಾ ಅವರು?
ಅಂತ. ಇನ್ನು ಇದಾವೆ ಕಣಪ್ಪ, ಇನ್ನು ಹಲವಾರು ಇದಾವೆ, ಇನ್ನು ವಿಚಾರಗಳಿದಾವೆ, ಹೇಳ್ತೀನಿ ನಿಮಗೆ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, ಆರ್ ಅಶೋಕ್ ಸಾಹೇಬ್ರು ಹೇಳಿರೋಂಥದ್ದು. ಆರ್ ಅಶೋಕ್ ಸಾಹೇಬ್ರು ಹೇಳಿರೋಂಥದ್ದು ಏನು ಹೇಳವ್ರೆ? ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ. ಏನಾಗಿದೆ? ಕಾಂಗ್ರೆಸ್ ಸರ್ಕಾರ ಸತ್ತು ಹೋಗಿದೆ, ಒಂದು ಇಡೀ ಮಣ್ಣು ಹಾಕೋರಿಲ್ಲ. ಎಲ್ಲಿ ಕಾಂಗ್ರೆಸ್ ಮೇಲೆಲ್ಲಪ್ಪ ರೋಡ್ಗಳು ಏನು ಪ್ಯಾಚ್ ವರ್ಕ್ ಆಗಿದೆಯೋ ಅದೆಲ್ಲ ಕಿತ್ತೋಗಿರೋದು, ಅದಕ್ಕೊಂದು ಇಡೀ ಮಣ್ಣು ಹಾಕೋರಿಲ್ಲ. ಅವ್ರ ಕಡೆ ಎಮ್ ಎಲ್ ಎಗಳೇ ಹೇಳ್ತಾವ್ರೆ, ಕಾಂಗ್ರೆಸ್ ಎಮ್ ಎಲ್ ಎಗಳೇ ಹೇಳ್ತಾವ್ರೆ, ಇಡೀ ಮಣ್ಣು ಹಾಕೋರ್ಲಿ ಹೆಂಗೆ ರೋಡ್ ಮಾಡಿ ಇಟ್ಬಿಟ್ಟವ್ರೆ, ನಮ್ಮ ಸರ್ಕಾರನ ಹೆಂಗೆ ಮಾಡ್ಬಿಟ್ಟೈತಲ್ಲ ಅಂತ ಅವ್ರ ಕಡೆಯವರೇ ಹೇಳ್ತಾವ್ರೆ ಅಂತೆ ಕಣಪ್ಪ. ಏನು ಮಾಡ್ತಿರಪ್ಪ? ಆಮೇಲೆ ಕ್ರಾಂತಿ ಗ್ರಂಥಿ ಏನೂ ಇಲ್ಲ ಅಂತ ಕಣಪ್ಪ, ಆಗತ್ತಂತೆ ಒಟ್ಟು ಕ್ರಾಂತಿ ಇಲ್ಲ ಅಂತ ಅವ್ರು ಹೇಳ್ತಾರೆ ಕಾಂಗ್ರೆಸ್ನವರು. ಕ್ರಾಂತಿ ಇದೆ, ಖಂಡಿತ ಆಗತ್ತೆ ನೋಡಿ, ಇನ್ನು ಕ್ರಾಂತಿಗೆ ಹದಿನೈದು ದಿವಸ ಐತೆ, ಅಷ್ಟರೊಳಗೆ ಮುಗಿಸ್ತಾರೆ ನೋಡಿ, ಏನಾದರೂ ಒಂದು ಕ್ರಾಂತಿ ಆಗೇ ಆಗತ್ತೆ ಅಂತ ಆರ್ ಅಶೋಕ್ ಸಾಹೇಬ್ರು ಹೇಳವ್ರೆ. ಆಗತ್ತಂತೆ ಕಣಪ್ಪ ಕ್ರಾಂತಿ ಅಂದರೆ ಸಿ ಎಂ ಸಿ ಕುರ್ಚಿನ ಖಾಲಿ ಮಾಡಿ ಕೊಡಬೇಕು, ಅದೇ ಕ್ರಾಂತಿ. ಈ ಕ್ರಾಂತಿ ಯಾರ್ದು? ಒಬ್ಬರದೇ ಹೋರಾಟ ಕಾಂಗ್ರೆಸ್ಸಲ್ಲಿ ಅಂದ್ರೆ ಅದು Dk shivakumar ಸಾಹೇಬ್ರದು, ಅವ್ರದ್ದೇ ಕ್ರಾಂತಿ ಇರೋದು ಇವಾಗ. ಕರೆಕ್ಟ್ ಅಲ್ಲೇನಪ್ಪ? ಕ್ರಾಂತಿ ಯಾರ್ದು ಇಲ್ಲ, ಎಲ್ಲ ಸಮಾಧಾನವಾಗಿದ್ದಾರೆ. ಯಾಕಂದರೆ ಇವರು ಸಿ ಎಂ ಸಾಹೇಬರು Siddaramaiah ಸಾಹೇಬರು ಚೇರ್ಮನ್ ಕುಂತಾರಲ್ಲ, ಅವ್ರಿಗೆ ಐದು ವರ್ಷ ಕುಂದಿರ್ಸ್ಬೇಕಂತ ಕೆಲವು ಎಮ್ ಎಲ್ ಎಗಳು. ಇನ್ನು ಸ್ವಲ್ಪ Dk shivakumar ಸಾಹೇಬ್ರ ಮೇಲೆ ಪ್ರೀತಿ ಇರೋ ಎಮ್ ಎಲ್ ಎಗಳು ನಮ್ಮ ಸಾಹೇಬ್ರೇ ಆಗಬೇಕು ಅಂತ ಅವರವರಲ್ಲೇ ಇದು ಕಿತ್ಲಾಟ ಗುಡ್ಲಾಟ ಎಲ್ಲ ನಡೀತಾ ಇದೆ ಅಂತ ಜನಗಳು ಮಾತಾಡ್ತಾರೆ ಕಣಪ್ಪ. ನಾನಲ್ಲಪ್ಪ, ಜನಗಳು ಹೇಳ್ತಾ ಇರೋದನ್ನು ನಾನು ನಿಮಗೆ ಹೇಳಿದ್ದೀನಿ. ನಿಮ್ಮ ನಿಮ್ಮಲ್ಲೇ ಕಿತ್ಲಾಟ ಅಂತ. ಎರಡು ವರ್ಷ ನಾನು, ಎರಡು ವರ್ಷ ನೀನು ಅಂತ ಮಾತು ಕೊಟ್ಟಿದ್ರೆ ಯಾವ ಮಾತು ಉಳಿಸ್ಕೊಳ್ಳಿಲ್ಲ Siddaramaiah ಸಾಹೇಬರು. ಇನ್ನು ಅವರವರಲ್ಲೇ ಈ ಥರ ಮಾತುಗಳು ಉಳಿಸ್ಕೊಂಡಿಲ್ಲ ಅಂದರೆ ಜನಕ್ಕೆ ಎಲೆಕ್ಷನ್ ಗೆದ್ದ ಮೇಲೆ ಏನಾದರೂ ಮಾತು ಕೊಟ್ಟಿರೋದನ್ನ ಹೆಂಗೆ ಉಳಿಸ್ಕೋತಾರೆ ಅಂತ ಜನ ಕೇಳ್ತಾವ್ರೆ. ಇದಕ್ಕೆ ಉತ್ತರ ನೀವು ಕೊಡಬೇಕು ಕಾಂಗ್ರೆಸ್ ಅವರು. ಓಕೆ, ಇನ್ನು ಅವಪ್ಪ ವಿಚಾರಗಳವೇ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, B J P Amit Shah ಅವರು ಅಮಿತ್ ಶಾ ಅವರು ಹೇಳಿರುವಂಥದ್ದು ದೆಹಲಿಯಲ್ಲಿ ಹೇಳಿದ್ದಾರೆ ಕಣಪ್ಪ, ಆತಂಕವಾದಿ ಕಿದರ್ ಬಿ ಚುಪಾನೆ ದೋ, ಕೊಯ್ ಬಿ ಚುಪಾನೆ ದೋ ಬಚ್ ನೈ ಸಕ್ತಿ. ಏನು ಹೇಳ್ತಾವ್ರಪ್ಪ ನಾನು ಹೇಳ್ತೀನಿ ಕಣಪ್ಪ, ಕನ್ನಡದಲ್ಲಿ ಹೇಳ್ತೀನಿ ಅದನ್ನು. ಆತಂಕವಾದಿಗಳು, ಉಗ್ರವಾದಿಗಳು ಎಲ್ಲೇ ಮಚ್ಚಿಕೊಳ್ಳಿ ಪಾಕಿಸ್ತಾನದಲ್ಲಿ, ಅವ್ರು ಎಷ್ಟೇ ಮುಚ್ಚಿಡೋ ಪ್ರಯತ್ನ ಮಾಡಲಿ, ಅವ್ರು ಎಷ್ಟೇ ಅಂಡರ್ಗ್ರೌಂಡ್ ಆಗಲಿ, ಯಾವುದೇ ದೇಶಕ್ಕೆ ಹೋದರೂ ಅವ್ರಿಗೆ ಜಾಗ ಸಿಗೋದಿಲ್ಲ, ಬಚ್ಚಿಕೊಳ್ಳೋಕ್ಕೆ ಜಾಗ ಸಿಗಲ್ಲ. ಹಂಗೆ ಮಾಡವ್ರೆ ನಮ್ಮ ಆರ್ಮಿಯವರು. ಸುರಕ್ಷಾ ಅಂದರೆ ಅವ್ರಿಗೆ ರಕ್ಷಣೆ ನೀಡೇ, ಯಾರು ರಕ್ಷಣೆ ನೀಡ್ತಾರೋ ಅವರು ಉಳಿಯಲ್ಲ, ಆಮೇಲೆ ಅವ್ರು ಬಚ್ಚಿಕೊಂಡವರು ಉಳಿಯಲ್ಲ. ಆತಂಕವಾದಿಗಳು ಯಾರು ಉಗ್ರವಾದಿಗಳು ಬಾಂಬ್ ಬ್ಲಾಸ್ಟ್ಗಳು ಮಾಡಿ ಯಾರ್ಯಾರು ಟೆರರಿಸ್ಟ್ಗಳು ಇದ್ದಾರೋ ಎಲ್ಲರಿಗೂ ಮಟ್ಟ ಹಾಕ್ತೀವಿ ಈ ಸತಿ ಅಂತ ಅಮಿತ್ ಶಾ ಅವರು ಶಬ್ದ ಮಾಡೋರೆ ಕಣಪ್ಪ. ಆರ್ಮಿಯವರು ನಿಮ್ಮನ್ನು ಹುಡುಕ್ತಾವ್ರೆ, ನೀವು ಎಲ್ಲೇ ಬಚ್ಚಿಕೊಳ್ಳಿ, ಯಾವುದೇ ದೇಶದೊಳಗೆ ನಿಮ್ಗೆ ಇಡಕ್ಕೆ ಜಾಗನೂ ಕೊಡೋದಿಲ್ಲ ಯಾರು, ಯಾವ ದೇಶದವ್ರು ನೀವು ಮುಚ್ಚಿಕೊಳ್ಳೋಕ್ಕೆ ಜಾಗ ಕೊಡೋದಿಲ್ಲ, ಎಲ್ಲೂ ಬಚ್ಚಿಕೊಳ್ಳೋಕೆ ಆಗೋದಿಲ್ಲ ನೀವು, ನಿಮ್ಮನ್ನು ಈ ಸತಿ ಮಟ್ಟ ಹಾಕ್ತೀವಿ ಅಂತ ಅಮಿತ್ ಶಾ ಅವರು ಹೇಳೋರೆ ಕಣಪ್ಪ. ಹೇಳಿದ್ಮೇಲೆ ಮಾಡೇ ಮಾಡ್ತಾರೆ ಕಣಪ್ಪ. ಅದು ಇದು ಬಿ ಜೆ ಪಿ ಹುಲಿ ಕಣಪ್ಪ, ಬಿ ಜೆ ಪಿ ಒಳಗಡೆ ಹುಲಿ, Modi ಅವರು ಸಿಂಹ, ಅವರು ಹುಲಿ ಕಣಪ್ಪ. ಹೇಳೋಕ್ಕಾಗಲ್ಲಪ್ಪ, ಯಾರು ಹೆಂಗೆ ಮಾಡ್ತಾರೆ ಅಂದ್ಬಿಟ್ಟು ಗೊತ್ತಿಲ್ಲ ಕಣಪ್ಪ. ಇನ್ನೂ ವಿಚಾರಗಳೇ ಕಣಪ್ಪ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, Modi ಪ್ರಧಾನಮಂತ್ರಿ Modi ನಿಮ್ಗೇನಾದರೂ ಕೊಟ್ರಾ ಕೊಟ್ರಾ? ಹನ್ನೊಂದು ವರ್ಷ ಆಯ್ತು ಬಂದು, ಹನ್ನೊಂದು ವರ್ಷದಲ್ಲಿ ಹನ್ನೊಂದು ಸುಳ್ಳುಗಳನ್ನು ಹೇಳಿದ್ದಾರೆ ಪ್ರಧಾನಿ ಮಂತ್ರಿ Modi. ಏನ್ ಹೇಳಿದ್ದಾರೆ? ಇದು ನಾನೆಲ್ಲಪ್ಪ ಹೇಳ್ತಾ ಇರೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳ್ತಾ ಇರೋಂಥದ್ದು. ಹನ್ನೊಂದು ಸುಳ್ಳುಗಳು Modi ಯವರು ಹೇಳೋರಂತೆ. ಏನು ಮೊದಲನೇ ಸುಳ್ಳು, ಹೊರಗಡೆಯಿಂದ ಹನ್ನೊಂದು ದುಡ್ಡುಗಳನ್ನೆಲ್ಲ ನಾನು ತಗೊಂಬಂದು ನಿಮ್ಮ ಅಕೌಂಟ್ಗೆ ಹಾಕ್ತೀನಿ. ಎಷ್ಟು? ಹದಿನೈದು ಲಕ್ಷ. ಹೊರಗಡೆ ದುಡ್ಡನ್ನ ತಗೊಂಬಂದು, ಬ್ಲ್ಯಾಕ್ ಮನಿಗಳನ್ನ ತಗೊಂಬಂದು, ಬ್ಲ್ಯಾಕ್ ಮನಿ ಅಂತ ಹೇಳಿಲ್ಲ ಅವ್ರು, ಇರಲಿ ಬಿಡಿ ಪರವಾಗಿಲ್ಲ, ನಾನು ಹೇಳ್ತೀನಿ. ಬ್ಲ್ಯಾಕ್ ಮನಿ ಎಲ್ಲ ಏನಿದೆ, ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳ ಕಡೆ, ಶ್ರೀಮಂತರು ಯಾರ್ಯಾರು ದುಡ್ಡು ಮಾಡೋರು ಬ್ಲ್ಯಾಕ್ ಮನಿ ಎಲ್ಲ ಕಿತ್ಕೊಂಬಂದು ನಿಮ್ಮ ಅಕೌಂಟ್ಗೆ ಹನ್ನೊಂದು ಲಕ್ಷ, ಹದಿನೈದು ಲಕ್ಷ, ಕ್ಷಮಿಸಿ ಹದಿನೈದು ಲಕ್ಷ ಹಾಕ್ತೀನಿ ಒಬ್ಬೊಬ್ರು. ಹಾಕದ್ರ ಹಾಕದ್ರ ಮೊದಲನೇ ಸುಳ್ಳು. ನಾನು ಅದನ್ನು ಮಾಡಿಕೊಡ್ತೀನಿ, ಬರ್ತಾ ಇದ್ದೀನಿ ನಡೀರಿ, ನಿಮ್ಗೆ ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ, ವರ್ಷಕ್ಕೆ ವರ್ಷಕ್ಕೆ ಇಷ್ಟು ಜನ ಎಂಪ್ಲಾಯಿಗಳಿಗೆ, ಕಾರ್ಮಿಕರಿಗೆ ಕೆಲಸ ಕೊಡ್ತೀನಿ. ಕೊಟ್ರಾ ಕೊಟ್ರಾ? ಎರಡನೇ ಸುಳ್ಳು. ಇನ್ನು ಮೂರನೇ ಸುಳ್ಳು ಇನ್ನು ಮೂರನೇ ಸುಳ್ಳು ಯುವಕರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟವ್ರೆ ಬಿ ಜೆ ಪಿಗೆ, Modi ಯವ್ರಿಗೆ ಸಪೋರ್ಟ್ ಮಾಡಿಬಿಟ್ರು, ಕೆಲಸ ಕೊಡ್ತೀನಿ ಕೊಟ್ಟಿಲ್ಲ. ಇನ್ನು ಮೂರನೇ ಸುಳ್ಳು ಏನಪ್ಪ ಅಂದರೆ, ಪೆಟ್ರೋಲು ಡೀಸೆಲ್ಲು ಕಡಿಮೆ ಮಾಡಿಸ್ತೀನಿ ಅಂದಿದ್ರು, ಮಾಡಿಸಿದ್ರ ಮಾಡಿಸಿದ್ರ?
ಇದು ಮೂರನೇ ಸುಳ್ಳು. ಈಗ ನಾಲ್ಕನೇ ಸುಳ್ಳು ಹೇಳ್ತೀನಿ, ವೇಟ್ ಮಾಡಿ. ಇನ್ನು ನಾಲ್ಕನೇ ಸುಳ್ಳು, ನಾನು ಗಂಗಾ ನದಿನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಯಾವಾಗ ಹೇಳಿದ್ರು ನನಗೂ ಗೊತ್ತಿಲ್ಲ ಕಣಪ್ಪ, ಯಾಕಂದ್ರೆ ಹನ್ನೊಂದು ಇವ್ರಿಗೆ ಗೊತ್ತಿರುತ್ತೆ, ಯಾಕಂದ್ರೆ ಯಾರ್ಯಾರು ಕೇಳಿಸ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ನಾಲ್ಕನೇ ಸುಳ್ಳು ಏನಪ್ಪ ಅಂದರೆ Modi ಸಾಹೇಬ್ರು ಹೇಳಿರೋದು, ಪ್ರಧಾನಮಂತ್ರಿ Modi ಹೇಳೋದು, ಗಂಗಾನ ನಾನು ಕ್ಲೀನ್ ಮಾಡಿಸ್ತೀನಿ, ಗಂಗೆನ ನಾನು ಕ್ಲೀನ್ ಮಾಡಿಸ್ತೀನಿ. ಮಾಡಿಸಿದ್ರ? ಅಲ್ಲ, ಮಾಡಿಸಿರ್ಬೇಕು ಖರ್ಗೆ ಸಾಹೇಬ್ರೆ. ನಾನು ನೋಡಿಲ್ಲಪ್ಪ, ನಾವು ನೋಡಿಲ್ಲ, ನೀವು ನೋಡಿಲ್ಲ, ನನಗೂ ಗೊತ್ತಿಲ್ಲ ಕಣಪ್ಪ. ಬೇರೆಯವ್ರ ಹತ್ರ ಹೇಳಿ ಮಾಡಿಸಿರ್ತಾರೆ, ಅವ್ರು ಮಾಡಿ ಮಾಡಿರ್ತಾರೆ, ಅದು ನಮಗೂ ಗೊತ್ತಿಲ್ಲ ಕಣಪ್ಪ. ನಾವು ಯಾವ ಪಕ್ಷಕ್ಕೂ ನಾವು ಸಪೋರ್ಟ್ ಮಾಡೋಕ್ಕಲ್ಲ, ಏನಾಯ್ತೋ ಅದನ್ನೇ ನಾವು ಮಾತಾಡೋದು, ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ದು ಮಾತ್ರ, ಓಕೆನಾ? ಗಂಗೆ ಕ್ಲೀನ್ ಮಾಡಿಸಿದ್ರೋ ಅಂದರು. ಎಷ್ಟಾಯ್ತು ಸುಳ್ಳು? ನಾಲ್ಕು ಸುಳ್ಳಾಯ್ತು. ಈಗ ಐದನೇ ಸುಳ್ಳು ಏನು? Made in India, make in India ಮಾಡಿಬಿಟ್ಟು ನಾನು ಎಲ್ಲರಿಗೂ ಕೆಲಸ ಕೊಡ್ತೀನಿ ಅಂದಿದ್ರು. ಅದು ಮೇಕ್ ಇನ್ ಇಂಡಿಯಾನೂ ಆಗಲಿಲ್ಲ. ಇಲ್ಲ ಮಾಡ್ತಾವ್ರೆ, ಮೇಡ್ ಇನ್ ಇಂಡಿಯಾ ಎಷ್ಟೋ ವಸ್ತುಗಳಾಗ್ತವೆ ಪಾಪ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ದು, ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗೈತೆ, ತೊಂದರೆ ಇಲ್ಲ ಬಿಡಿ. ಪಾಪ ಇವರು ಹೇಳಿದ್ರು, ಏನೋ ಈ ಸಿಟ್ಟಿರುತ್ತೆ ಹೇಳೇ ಹೇಳ್ತಾರೆ, ಹಂಗಿಲ್ಲ, ಏನೂ ಮಾಡೋಕ್ಕಲ್ಲ ಕಣಪ್ಪ. ಪಕ್ಷದವ್ರು ಅಂದಮೇಲೆ ಕಿತ್ಲಾಡಿ ಕಿತ್ಲಾಡ್ತಾರೆ, ಇರೋದನ್ನು ಹೇಳ್ತಾರೆ. ಕ್ಲೀನ್ ಮಾಡಿದ್ದು ಗೊತ್ತಿಲ್ಲ. ಆಮೇಲೆ ಇವಾಗ ಇಲ್ಲಿ ಏನಾಗೈತಪ್ಪ ಅಂದ್ರೆ, ಈಗ ಏನು ಮೇಡ್ ಇನ್ ಇಂಡಿಯಾ ಮಾಡ್ತೀನಿ, ಏನೇನೋ ವಸ್ತುಗಳನ್ನ ಮಾಡ್ತೀನಿ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಷ್ಟೋ ವಸ್ತುಗಳನ್ನ ಮಾಡಿದ್ರೆ ನಾನು ಇಲ್ಲಿರೋರಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು ಮೋದಿಯವರು. ಭಯೋ ಬೇನೋ ಮಾದ್ರೆ ದೂಂಗ ಮೋದಿಯವರು ಹೇಳಿರ್ತಾರೆ ಕಣಪ್ಪ, ಹಿಂಗೆ ಹೇಳದೆ ಮೋದಿಯವರು. ಭಯೋ ಬೇನೋ ಮೈ ಗಂಗಾ ಸಾಫ್ ಕರ್ಕೆ ಆಪ್ಕೋ ಪಾಣಿ ಕೋ ಪೀನೆ ಕಿ ಲೈಕ್ ಕರೂಂಗಾ. ಅಂದರೆ ಗಂಗೆ ಕ್ಲೀನ್ ಮಾಡಿ ಕುಡಿಯೋಕೆ ನೀರು ಬರ್ಬೇಕು ನಿಮಗೆ, ಅದೇ ನೀರು ನೀವು ಕುಡಿಬೇಕು, ಹಂಗೆ ಮಾಡಿಕೊಡ್ತೀನಿ ಅಂದಿದ್ರಂತೆ, ಮಾಡಲಿಲ್ಲ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಹೇಬರು ಹೇಳಿದ್ರು. ಮಾಡಿದ್ರಾ ಮಾಡಿದ್ರಾ ಅವ್ರು ಹೇಳ್ತಾರೆ ಕಣಪ್ಪ, ನಮ್ಗೇನು ಗೊತ್ತಪ್ಪ, ಇವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿರೋಂಥದ್ದು. ಈಗ ಆರನೇ ಸುಳ್ಳು, ಹನ್ನೊಂದು ಅವೇ ಕಣಪ್ಪ, ಅಷ್ಟೆಲ್ಲ ಹೇಳೋಕ್ಕಾಗಲ್ಲ ಕಣಪ್ಪ ನನಗೆ. ಮೋದಿಯವರು ಮೋದಿಯವರು ಏನು ಹೇಳಿದ್ರು, ನಿಮಗೆಲ್ಲ ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಕ್ಕಾ ಮನೆ ಮಾಡಿಕೊಡ್ತೀನಿ ಅಂದಿದ್ರು, ಮಾಡಿಕೊಟ್ರಾ ಮಾಡಿಕೊಟ್ರಾ? ಅಲ್ಲ, ಇದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳಿರೋಂಥದ್ದು. ಮನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು ಪ್ರಧಾನಮಂತ್ರಿ Modi ಅವರು, ನಿಮ್ಮ ಮನೆಗಳು ಮಾಡಿಕೊಟ್ರ, ಪಕ್ಕಾ ಮನೆಗಳು ಮಾಡಿಕೊಡ್ತೀನಿ, ಸ್ವಂತ ಮನೆಗಳು ಬಡವರಿಗೆ ಅಂತ ಹೇಳಿದ್ರು. ಅದು ಅರ್ಧಕ್ಕೆ ನಿಂತಿದೆ ಅಂತ ಹೇಳಿದ್ರು ಕಣಪ್ಪ. ನಾನಂತೂ ನೋಡಿಲ್ಲ, ನನಗೆ ಗೊತ್ತಿಲ್ಲ ಕಣಪ್ಪ, ಆಗಿದ್ರು ಆಗಿರ್ಬೋದು, ಅರ್ಧಕ್ಕೆ ನಿಂತಿರ್ಬೋದು ಸಾಹೇಬ್ರು ಹೇಳ್ತಾವ್ರೆ ಅಂದಮೇಲೆ. ಇನ್ನು ಐತೆ ಕಣಪ್ಪ, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದವೇ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಈಗ ಏಳನೇ ಸುಳ್ಳು ಕಣಪ್ಪ, ಮೋದಿಯವರು ಹೇಳಿದ್ರು. ಏನಂತ ಹೇಳಿದ್ರು, ರೈತರಿಗೆ ನೀವು ದುಡಿಯೋ ಹಣದಲ್ಲಿ ಅದನ್ನು ಡಬಲ್ ಮಾಡಿಕೊಡ್ತೀನಿ, ನೀವು ಏನು ಕಷ್ಟಪಟ್ಟು ದುಡ್ದಿರ್ತೀರೋ ನಿಮ್ಗೆ ಒಂದು ಲಕ್ಷ ಬರ್ತಾ ಇರುತ್ತೆ ಅಂದ್ಕೊಳ್ಳಿ, ಅದನ್ನು ಎರಡು ಲಕ್ಷ ಬರೋ ಥರ ನಿಮಗೆ ಮಾಡಿಕೊಡ್ತೀನಿ ಅಂತ ಮೋದಿಯವರು ಹೇಳಿದ್ರಂತೆ. ಮಾಡಿಕೊಟ್ರಾ ಮಾಡಿಕೊಟ್ರಾ? ನಾನೆಲ್ಲ ಬೈ, ಇದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಿರೋಂಥದ್ದು, ಮೋದಿಜಿಯವರು ಹೇಳಿದ್ರಂತೆ. ಭಯೋ ಬಹನೋ ಮೈ ಆಪ್ ಲೋಗೋ ಕೋ ಆದಾನಿ ಜೋ ಆಪ್ ಜೋ ಕಮಾ ರಹೇ ಹೋ ಹಮ್ ಉಸ್ಕೋ ಡಬಲ್ ಕರ್ಕೆ ದೇಂಗೆ. ಅದು ಮೋದಿಯವರು ಹೇಳಿರೋಂಥದ್ದು, ಈಗ ಇವ್ರು ಹೇಳಿರೋಂಥದ್ದು ಕಣಪ್ಪ. ಇನ್ನು ಎಂಟನೇ ಸುಳ್ಳಿಗೆ ಹೋಗ್ಬೇಕು. ಪ್ರಧಾನಮಂತ್ರಿ ಮೋದಿಯವರು ಹೇಳಿದ್ರಂತೆ, ನೋಟ್ ಬಂದ್ ಮಾಡ್ತೀನಿ, ನೋಟ್ ಬಂದ್ ಮಾಡಿ ನಿಮ್ಗೆ ಇಪ್ಪತ್ತೈದು ದಿವಸದೊಳಗಡೆ ಅದೇನು ನಿಮಗೆ ತೊಂದರೆ ಆಗಿದೆ ಆ ತೊಂದರೆಗಳನ್ನೆಲ್ಲ ನಾನು ಸರಿ ಮಾಡಿಸ್ಪಟ್ಟು ಕೊಡ್ತೀನಿ ಅಂತ ಹೇಳಿದ್ರಂತೆ. ಆಯ್ತಾ?
ನೋಟ್ ಬದಲಾವಣೆ ಅಂತೂ ಆಯಿತು ಸಾಹೇಬ್ರೆ, ಮಲ್ಲಿಕಾರ್ಜುನ್ ಸಾಹೇಬ್ರೆ, ಅದು ನೋಟು ಬದಲಾವಣೆ ಆಯಿತು. ಆದರೆ ಪಚಾಸ್ ದಿನ ಇಪ್ಪತ್ತೈದು ದಿವಸ ಏನು ಹೇಳಿದ್ರು ಅವ್ರು ಅದು ಆಗಲಿಲ್ಲ ಅನ್ಸುತ್ತೆ, ಸ್ವಲ್ಪ ಲೇಟ್ ಆಗಿರ್ಬೋದು. ಬಟ್ ಈ ನೋಟ್ ಬಂದ್ ಮಾಡ್ತೀನಿ ಅಂದಿದ್ದನ್ನು ಮಾಡಿಬಿಟ್ಟವ್ರಿ. ಇನ್ನು ಒಂಬತ್ತನೇ ಸುಳ್ಳು ಕಣಪ್ಪ, ಅಹಮದಾಬಾದಿಂದ, ಗುಜರಾತ್ ಅಹಮದಾಬಾದಿಂದ ನಿಮಗೆಲ್ಲ ಬುಲೆಟ್ ಟ್ರೈನ್ ತೊಗೊಂಬರ್ತೀನಿ ಅಂತ ಹೇಳಿದ್ರಂತೆ. ಇನ್ನು ಅರ್ಧ ಕೆಲಸನೂ ಆಗಿಲ್ಲ. ಒಂಬತ್ತನೇ ಸುಳ್ಳು ಅಲ್ಲ, ಕೆಲಸ ನಡೀತಾ ಇತ್ತಲ್ಲ ಯಜಮಾನ್ರೆ, ಬುಲೆಟ್ ಟ್ರೈನ್ ತರ್ತೀನಿ ಅಂದ್ರೆ ತಂದಿದ್ದಾರೆ, ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ ಅಂತ ಹೇಳ್ತಾವ್ರೆ. ಕೆಲಸ ನಡಿ ನೀವೇ ಹೇಳಿದ್ರಿ ಕೆಲಸ ನಡೀತಾ ಇದೆ ಅಂತ, ಅಲ್ಲಿಗೆ ಬುಲೆಟ್ ಟ್ರೈನ್ ಹೇಳಿದ ಮಾತನ್ನ ತಂದುಬಿಟ್ಟಾರೆ. ಒಂಬತ್ತನೇ ಸುಳ್ಳಾಗೋದಿಲ್ಲ, ನಿಜ ಆಗ್ಬಿಡ್ತು. ಈಗ ಹತ್ತನೇ ಸುಳ್ಳು ಕಣಪ್ಪ, ಪಿ ಎಂ ಕಿಸಾನ್ ಯೋಜನೆ. ಪಿ ಎಂ ಕಿಸಾನ್ ಯೋಜನೆ ಅಂದರೆ ರೈತರಿಗೆ ಒಂದು ಏನು ಶಕ್ತಿ ಬರುವಂಥದ್ದು, ಅವ್ರಿಗೆ ಸಹಾಯ ಆಗುವಂಥದ್ದು ಒಂದು ಮಾಡ್ತೀನಿ ಅಂತ ಹೇಳಿದ್ರಂತೆ. ಅಷ್ಟೇ, ಅದು ಅಷ್ಟಕ್ಕೆ ನಿಲ್ಲಿಸ್ಬಿಟ್ರು ಕಣಪ್ಪ, ಇನ್ನೇನು ಹೇಳಿಲ್ಲ ಮಲ್ಲಿಕಾರ್ಜುನ್ ಸಾಹೇಬರು. ಹತ್ತನೇದು ಅಷ್ಟು ಸುಳ್ಳು ಹೇಳಿದ್ರು, ಯೋಜನೆ ಮಾಡ್ತೀನಿ ಅಂತ ಮಾಡಿದಾರೆ ಅನ್ಸುತ್ತೆ ನಂಗೆ ತಿಳಿದಂಗೆ. ಈಗ ಹನ್ನೊಂದನೇ ಸುಳ್ಳು ಯಾವುದು ಹೇಳ್ತೀನಿ ಕಣಪ್ಪ. ಇನ್ನು ಹನ್ನೊಂದನೇ ಸುಳ್ಳು ಕಣಪ್ಪ, ಇಲ್ಲಿಂದ ಶ್ರೀಮಂತರು ಯಾರ್ಯಾರು ಬ್ಯಾಂಕ್ಗಳಿಗೆಲ್ಲ ಮೋಸ ಮಾಡಿ ಮುಂಡಾಯಿಸಿ ಓಡೋಗ್ಬಿಟ್ಟಿದ್ರು, ದೊಡ್ಡ ಶ್ರೀಮಂತರುಗಳು ಓಡೋಗ್ಬಿಟ್ಟಿದ್ರು, ಅವರನ್ನು ಹಿಡ್ಕೊಂಬಂದು ಜೈಲಿಗೆ ಹಾಕ್ತೀನಿ, ಆ ದುಡ್ಡುಗಳನ್ನೆಲ್ಲ ನಾನು ವಾಪಸ್ ತಗೋತೀನಿ, ಭಾರತ ದೇಶಕ್ಕೆ ಅದಕ್ಕಾದರೂ ಆಗತ್ತೆ ಆ ದುಡ್ಡುಗಳು, ಇಲ್ಲಿಂದ ಮೋಸ ಮಾಡಿ ಹೋದವ್ರನ್ನೆಲ್ಲ ಎಳ್ಕೊಂಬತ್ತೀನಿ ಅಂತ ಹೇಳಿದ್ರಂತೆ ಕಣಪ್ಪ. ಅದು ಮಾಡಿದ್ರ ಅಂತ ಕೇಳಿ ಇದು ಹನ್ನೊಂದನೇ ಸುಳ್ಳು ಆಗೋಗ್ಬಿಡ್ತು ಕಣಪ್ಪ. ಇಷ್ಟಾಗಿತ್ತು ಕಣಪ್ಪ ಮಲ್ಲಿಕಾರ್ಜುನ್ ಸಾಹೇಬರು ಹೇಳಿರೋಂಥ ಮಾತುಗಳು. ಇನ್ನೂ ವಿಚಾರಗಳವೇ ಹೇಳ್ತೀನಿ. ಇನ್ನೊಂದು ವಿಚಾರ ಕಣಪ್ಪ, ಭಾರತ ದೇಶ ಚೈನಾ ಆಗ್ಬಿಟ್ಟೈತಾ ಅಂತ ಯಾಕೋ ಅಯ್ಯ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ, G K V K G K V K ತಿಂಡ್ಲತ್ರ ಇದೆ ಗೊತ್ತಿರುವಂಥದ್ದು, ಓಕೆನಾ. ಅಲ್ಲಿ ನಿನ್ನೆ ಒಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ರು, ನಿಮಗೆಲ್ಲ ಗೊತ್ತಿರಬೇಕು ಏನು ಕಾರ್ಯಕ್ರಮ ಇತ್ತು ಏನು ಇಲ್ಲ ಅಂತ, ಗೊತ್ತಾಯ್ತಲ್ವೇನಪ್ಪ. ಜಿ ಕೆ ವಿ ಕೆ ತಿಂಡ್ಲು ಗೊತ್ತಲ್ಲೇನ್ರಪ್ಪ, ಅಲ್ಲಿ ಕೃಷಿ ಮೇಳ ಇಟ್ಟಿದ್ರು. ಕೃಷಿ ಮೇಳ ಜಿ ಕೆ ವಿ ಕೆ ತಿಂಡ್ಲ ಹತ್ರ ಬರುತ್ತೆ, ಬೆಂಗಳೂರು ಏರ್ಪೋರ್ಟ್ ರೋಡಲ್ಲಿ ಐತೆ ತಿಂಡ್ಲು, ಓಕೆನಾ. ಜಿ ಕೆ ವಿ ಕೆಯಲ್ಲಿ ಅಲ್ಲಿ ಜಿರ್ಲೆ ಪಕೋಡ, ಹ್ಞೂ ಏನು ಹೇಳಿ ಜಿರ್ಲೆ ಪಕೋಡ, ಗೆದ್ಲು ಹುಳಗಳದು ಗೊಜ್ಜು, ಗೆದ್ಲು ಹುಳ ಬರುತ್ತಲ್ಲ ಅದ್ರ ಅದ್ರದ್ದು ಗೊಜ್ಜು, ಕಪ್ಪೆದು ಏನೋ ಸಖತ್ತಾಗಿ ವಿಟಮಿನ್ ಸಿ ಅಂತೆ. ಆಮೇಲೆ ಇನ್ನೇನು ಹುಳಗಳು ಏನು ಜೇನುಗಳು ಹುಡ್ಕೊಂಡೋಗಿ ಏನೋ ಒಳಗೆಲ್ಲ ಇಟ್ಟಿರ್ತಾವಲ್ಲ ಅದನ್ನು ತಗೊಂಬರ್ತಾರಂತೆ. ಅದು ಗರ್ಭಿಣಿ ಹೆಣ್ಣುಗಳಿಗೆ ತುಂಬ ಒಳ್ಳೇದಂತೆ, ಗರ್ಭಿಣಿ ಹೆಣ್ಣುಗಳು ತಿಂದರೆ. ಎಲ್ಲ ಚೈನಾಯಿಂದ ಬಂದಿರೋಂಥದ್ದು ಕಣಪ್ಪ, ಕೃಷಿ ಮೇಳದಲ್ಲಿ ಇಟ್ಟಿದ್ರು ಕಣಪ್ಪ. ಏನು ಗೊತ್ತಾಯ್ತೇನ್ರಪ್ಪ ಕಬಾಬ್ ಎದ್ರದಂತ ಗೊತ್ತಾಯ್ತೇನ್ರಪ್ಪ? ಎದ್ರ ಕಬಾಬ್ ಹೇಳಿ ಗೊತ್ತಾಯ್ತಾ ಏನು ಕಬಾಬ್ ಹೇಳಿದೆ ಅಂತ? ಜಿರ್ಲೆ ಕಬಾಬ್, ಜಿರ್ಲೆದು ಕಬಾಬ್ ಮಾಡೋರಂತೆ. ಎಷ್ಟು ಜನ ತಿಂದು ಬಂದವ್ರೇನೋ ಗೊತ್ತಿಲ್ಲಪ್ಪ ಜಿ ಕೆ ಒಳ ಕಡೆ. ನಾನಂತೂ ಅಲ್ಲೇ ಇರೋದು, ಅದೇ ಏರಿಯಾನೇ ನಾವು ಇರೋದು ವಿದ್ಯಾಣಪುರದ ಕಡೆ ಜಿ ಕೆ ವಿ ಕೆ. ಈ ಥರ ಕಬಾಬ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ನಾನು ಹೋಗಲಿಲ್ಲ ಕಣಪ್ಪ. ನಮ್ಮ ಮನೆ ಅಕ್ಕದ ಪಕ್ಕದ ಮನೆಯವ್ರು ಹೋದರು, ನಾನ್ ವೆಜ್ ತಿನ್ನೋರು, ನಾವು ತಿನ್ನಲ್ಲ ಕಣಪ್ಪ, ಹೋಗಲಿಲ್ಲ ಅಷ್ಟೇ. ಗೊತ್ತಾಯ್ತೇನ್ರಪ್ಪ? ಇನ್ನೂ ಏನೇನು ಬರ್ತದೋ ಗೊತ್ತಿಲ್ಲಪ್ಪ. ಈಗ ಚೈನಾ ಇಂಡಿಯಾ ಫ್ರೆಂಡ್ ಆಗ್ಬಿಡದೆ ಕಣಪ್ಪ, ಹುಳ ಜಂತುಗಳೆಲ್ಲ ಬರೋಕ್ಕೆ ಶುರು ಆಗ್ಬಿಡ್ತವೆ ಕಣಪ್ಪ ಒಳಗಡೆ. ನಾವಂತೂ ಎಚ್ಚರವಾಗಿರಬೇಕು, ಹುಷಾರಿರಬೇಕು, ನನ್ನಂಥವ್ರು ಪ್ಯೂರ್ ವೆಜ್ನವರು, ಓಕೆನಾ? ಇನ್ನೂ ವಿಚಾರಗಳ ಕಣಪ್ಪ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, ಇದಂತೂ ವೈರಲ್ ಆಗ್ತಾನೆ ಐತೆ. Siddaramaiah ಸಾಹೇಬರಿಗೆ ಮಾಧ್ಯಮದವ್ರು ಹೇಳಿದ್ರು, ಡಿ ಕೆ ಸಾಹೇಬರು ಸಿ ಎಂ ಆಗೋದು ತಾರೀಕು ನಿಗದಿಯಾಗಿದೆ ಅಂತ. ಯಾರು ಹೇಳಿದ್ರು ನಿನಗೆ? ಯಾರು ಹೇಳಿದ್ರು? ಅವರೇ ಬಂದು ಹೇಳಿದ್ರ? ಯಾರು ಹೇಳಿದ್ರು ನಿನಗೆ ಅಂತ ಕೇಳಿದ್ರು. ಪೇಪರಲ್ಲಿ ಬಂದೈತೆ ಅಂತ ಹೇಳಿದ್ರು ಕಣಪ್ಪ ಮಾಧ್ಯಮದವರು. ಅವ್ರ ಕೆಲಸ ಇಲ್ಲ, ನಿನಗೆ ಹೇಳಿದ್ರೆ ಯಾರಾದ್ರು ಬಂದು ನಾನೇನು ಹೇಳಿದ್ರನ್ನ ಅವ್ರನ್ನ ಸಿ ಎಂ ಆಗ್ತಾ ಇದ್ದಾರೆ, ಇದೇ ತಿಂಗಳು ತಾರೀಖು ಫಿಕ್ಸ್ ಆಗತ್ತೆ ಅಂತ ಏನಾದ್ರು ಹೇಳದ್ನೇನಯ್ಯ ಅಂದ್ಬಿಟ್ರು ಕಣಪ್ಪ. ಪಾಪ ಶಾಕ್ ಆಗೋಗ್ಬಿಟ್ರು Siddaramaiah ಸಾಹೇಬ್ರಿಗೆ ಗೊತ್ತಿಲ್ಲ, ಯಾರೋ ಪೇಪರಲ್ಲಿ ಪ್ರಿಂಟ್ ಮಾಡಿಸ್ಬಿಟ್ಟವ್ರಂತೆ Dk shivakumar ಸಾಹೇಬರು ಸಿ ಎಂ ಆಗ್ತಾವ್ರೆ ಈ ತಾರೀಕಿಗೆ ಅಂತ. ಅದೇ ಇರಬೇಕು ಕಣಪ್ಪ ಕ್ರಾಂತಿ ಅಂದರೆ. ಯಾರಿಗೆ ಗೊತ್ತಪ್ಪ ಕ್ರಾಂತಿ ಅಂತ ಗೊತ್ತಿಲ್ಲ, ಇನ್ನು ಹದಿನೈದು ದಿವಸ ಉಳಿದೈತೆ, ಕ್ರಾಂತಿನೋ ವಾಂತಿನೋ ಆಮೇಲೆ ಗೊತ್ತಾಯ್ತದೆ. ಇನ್ನು ವಿಚಾರಗಳು ಯಾವ ಕಣಪ್ಪ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, ಮೊನ್ನೆ ಪಾರ್ಲಿಮೆಂಟಲ್ಲಿ ನಡೆದಿರೋಂಥದ್ದು, ಪಾರ್ಲಿಮೆಂಟ್ ನಮ್ಮ ವಿಧಾನಸೌಧದಲ್ಲಿ ಕಣಪ್ಪ, Dk shivakumar ಸಾಹೇಬರಿಗೆ ಬಿಜೆಪಿ ಕಡೆಯವರು ಕೆಲವು ಪ್ರಶ್ನೆಗಳನ್ನ ಹಾಕಿದ್ರು. ಮೋದಿಯವರು ಆ್ಯಕ್ಟ್ ತಗೊಂಬಂದಿದ್ರು. ಏಯ್ ಸುಮ್ಮನೆ ರೀ ಸುಮ್ಮನೆ ರೀ, ಫಸ್ಟು ಮೊದಲು ನನ್ನ ಮಾತು ಕೇಳ್ರಿ, ನೀವು ನಾನು ಮಾತಾಡಕ್ಕೆ ಬಿಟ್ಟಲ್ಲ ಹತ್ತು ನಿಮಿಷ ನಮ್ದು ಕೇಳಿ ಪ್ಲೀಸ್, it's my request ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ಬಿಟ್ರು. ಸೈಲೆಂಟಾಗಿ ಹೋಗ್ಬಿಟ್ರು ಕಣಪ್ಪ ಬಿಜೆಪಿ ಕಡೆಯವರು. ಈಗ Dk shivakumar ಸಾಹೇಬರು ಹೇಳ್ತಾ ಇರೋದೇನೆಂದರೆ, ಮೋದಿಯವರು ಮಾಡಿಲ್ಲ, ಯಾರು ಮಾಡಿಲ್ಲ, ಇದೇ ಮೋದಿಯವರು ನಮ್ಮ ಪಕ್ಷ ದಿವಾಳಿ ಎದ್ದೋಗುತ್ತೆ ಅಂತ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಎತ್ತ ಎದ್ದಿಲ್ಲ. ಯಾಕೆ? ಫ್ರೀ ಬಸ್ ಕೊಟ್ವಿ, ದುಡ್ಡು ಕೊಡ್ತಾ ಇದ್ದೀವಿ ತಿಂಗಳಿಗೆ ಇಷ್ಟಂತ ಎರಡು ಸಾವಿರ ಹೆಣ್ಮಕ್ಳಿಗೆ ಫ್ರೀ ಬಸ್ಸು ಬಿಟ್ಟಿದ್ದೀವಿ, ಹೆಣ್ಮಕ್ಳಿಗೂ ಕೊಡ್ತೀವಿ, ಕರೆಂಟ್ ಕೊಟ್ಟಿದ್ದೀವಿ, ಈ ಥರ ಯಾವ ಪಕ್ಷ ಮಾಡಿಲ್ಲ. It's a history created by Congress ಪಕ್ಷ, ಹಿಸ್ಟ್ರಿ ಹಿಸ್ಟ್ರಿ ಅಂತ Dk shivakumar ಸಾಹೇಬರು ಕೂಗಿ ಹೇಳಿದ್ರು ಕಣಪ್ಪ. ಇನ್ನೊಂದು ವಿಚಾರ ಕಣಪ್ಪ, ತಮಿಳ್ನಾಡಲ್ಲಿ ಬಸ್ಸು ಫ್ರೀ ಬಿಟ್ಟವ್ರಂತೆ. ಆದರೆ ಬಿಟ್ಟಿರೋದೆಲ್ಲಿ, ಎಲ್ಲಿ ಬಿಟ್ಟಿದ್ದಾರೆ ಗೊತ್ತೇನಪ್ಪ? ಬರೀ ಏರಿಯಾಗಳಿಗೆ ಮಾತ್ರ. ನಾವು ಊರುಗಳಿಗೆ ಬಿಟ್ಬಿಟ್ಟಿದ್ದೀವಿ ಫ್ರೀಯಾಗಿ ಬಸ್ಸು. ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆ ಅವರು ಧನ್ಯವಾದಗಳು ತಿಳಿಸಿದ್ರಂತೆ ಸಿ ಎಂ ಸಾಹೇಬ್ರಿಗೆ ಫೋನ್ ಮಾಡಿಬಿಟ್ಟು, ನೀವು ಈ ಥರ ಮಾಡಿದ್ರಿಂದ ತುಂಬ ಜನ ದರ್ಶನಕ್ಕೆ ಬರ್ತಾ ಇದ್ದಾರೆ, ಜನಗಳು ತುಂಬ ಬರ್ತಾ ಇದ್ದಾರೆ ಈಗ ನಮ್ಮ ದೇವಸ್ಥಾನಕ್ಕೆ ಅಂತ ಹೇಳಿದ್ರಂತೆ ವೀರೇಂದ್ರ ಹೆಗ್ಗಡೆ ಸಾಹೇಬರು. ಯಾರಿಗೆ? ಸಿ ಎಂ ಸಾಹೇಬರಿಗೆ ಧನ್ಯವಾದಗಳನ್ನ ತಿಳಿಸಿದ್ರಂತೆ ಫೋನ್ ಮಾಡಿಬಿಟ್ಟು, ನೀವು ಫ್ರೀ ಬಸ್ ಬಿಟ್ಟಿದ್ದಕ್ಕೆ ಇವತ್ತು ತುಂಬ ಜನ ಬರ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ ಅಂತ. ಓಕೆನಾ? ಸೊ ಈಗ ಕಣ್ಣು ಬಿದ್ದುಬಿಟ್ಟಿತ್ತು ಅಂತ ಹೇಳ್ತಾವ್ರೆ. ಕಾಂಗ್ರೆಸ್ನವ್ರು ಬಿಟ್ರೆ ಇನ್ನು ಯಾರ ಕೈಲೂ ಮಾಡೋಕ್ಕೆ ಸಾಧ್ಯ ಇಲ್ಲ ಇದನ್ನು ಅಂತೇಳಿ ಡಿ ಕೆ ಸಾಹೇಬರು ಹೇಳಿದ್ರು ಕಣಪ್ಪ. ಕೇಳಿಸ್ಕೊಂಡ್ರೇನಪ್ಪ, ಇದು ಡಿ ಕೆ ಸಾಹೇಬರು ಹೇಳಿರೋಂಥದ್ದು. ಸೊ ಕಾಂಗ್ರೆಸ್ಸು ಸಖತ್ತು ಪವರು, ಅವ್ರು ಫ್ರೀ ಕೊಟ್ಟಂಗೆ ಯಾರ ಕೈಲಿ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ರು ಕಣಪ್ಪ. ಇನ್ನೊಂದು ವಿಚಾರ ಇದೆ ಕಣಪ್ಪ, ಇನ್ನು ಹಲವಾರು ವಿಚಾರಗಳವೆ ಹೇಳ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಇನ್ನೊಂದು ವಿಚಾರ ಕಣಪ್ಪ, ಪ್ರಾರ್ಥನೆ ಯಾವತ್ತೂ ವಿಫಲ ಆಗಲ್ಲ. ನಾವು ಪ್ರಯತ್ನಗಳು ಏನೋ ವಿಫಲಗಳಾಗ್ಬೋದು, ಆದರೆ ಪ್ರಾರ್ಥನೆ ಮಾಡಿರ್ತಾರೆ ಹೆಣ್ಮಕ್ಳು ಧರ್ಮಸ್ಥಳಕ್ಕೆ ಹೋಗಿ ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿರಲಿ ಅಂತ ಹೇಳಿ ಅವ್ರು ಮಾಡಿದ್ದು ಆಶೀರ್ವಾದ ಇದೆ ಅಂತ ಡಿ ಕೆ ಸಾಹೇಬರು ಹೇಳಿದ್ರು ಕಣಪ್ಪ. ಆಮೇಲೆ ಇನ್ನೊಂದು, ಕಾಂಗ್ರೆಸ್ನ ಫಾಲೋ ಮಾಡ್ತಾ ಇದ್ದಾರೆ ಎಲ್ಲ ಪಕ್ಷದವರು. ನಾವೇನು ಫ್ರೀ ಬಿಡ್ತೀವೋ ಅವರು ಆ ಥರ ಪ್ರಯತ್ನ ಮಾಡಿ ಗೆಲ್ಲೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ಬಿ ಜೆ ಪಿ ಪಕ್ಷದವರಾಗಿರ್ಬೋದು, ಜೆ ಡಿ ಎಸ್ ಅವರಾಗಿರ್ಬೋದು, ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನ ಫಾಲೋ ಮಾಡ್ತಾ ಇದ್ದಾರೆ. ನಾವು ಹೆಂಗೆ ಫ್ರೀಗಳು ಏನೇನು ಮಾಡಿದ್ವು ಅದನ್ನ ಈಗ ಅವ್ರು ಮಾಡೋಕ್ಕೆ ಶುರು ಮಾಡವ್ರಿ ಅಂತೇಳಿ ಡಿ ಕೆ ಸಾಹೇಬರು ಹೇಳಿದ್ರು ಕಣಪ್ಪ. ಇನ್ನೊಂದು ವಿಚಾರ ಕಣಪ್ಪ, ಆಲ್ರೆಡಿ ಬಾರ್ಡರ್ ಒಳಗಡೆ ನಮ್ಮ ಆರ್ಮಿ, ನಮ್ಮ ಭಾರತ ದೇಶದ ಆರ್ಮಿಯವರು ಯೋಧರು ಶುರು ಹಚ್ಕೊಂಬಿಟ್ಟವ್ರೆ ಪಟಾಕಿ ಹಬ್ಬನ.
ಫುಲ್ ಗುಂಡುಗಳೆಲ್ಲ ಆರ್ಸಕ್ಕೆ ಶುರು ಮಾಡಿಬಿಟ್ರು ಆಲ್ರೆಡಿ ಬಾ ಬಾರ್ಡ್ರಲ್ಲಿ. ಮುನೀರ್, ಆಸಿಮ್ ಮುನೀರ್ ಯಾರಪ್ಪ ಕ್ಯಾಪ್ಟನ್ ಅವನು, ವೇಸ್ಟ್ ನನ್ನ ಮಗ, ಪಾಕಿಸ್ತಾನ್ ವೇಸ್ಟ್ ನನ್ನ ಮಗ ಕ್ಯಾಪ್ಟನ್ ಅವನು, ಉಗ್ರವಾದಿಗಳನ್ನು ಸಾಕುವಂಥವ್ನು ನನ್ನ ಮಗ ಅಪ್ಪ ಅವನು. ಅವನಿಗಾಗಲೇ ಕೈ ಕಾಲೆಲ್ಲ ನಡಗಕ್ಕೆ ಶುರು ಆಗೋಗ್ಬಿಟ್ಟದಂತೆ. ಯಾಕಂದ್ರೆ ಅವ್ರ ಹತ್ರ ಏನೂ ಇಲ್ಲ ಕಣಪ್ಪ, ದುಡ್ಡಿಲ್ಲ ಏನಿಲ್ಲ, ಎಲ್ಲ ಭಿಕ್ಷೆ ಬೇಡ್ಕೊಂಬಂದಿರೋ ದುಡ್ಡು ಚೈನಾದಿಂದ, ಯು ಎಸ್ ಎಯಿಂದ, ಆಮೇಲೆ ಟರ್ಕಿಯಿಂದ, ತುರ್ಕಿಯಿಂದ ತುರ್ಗೋ ತಗೊಂಬಂದಿರೋ ದುಡ್ಡುಗಳನ್ನ ತುರಿಸ್ಕೊಂಡು ಎಲ್ಲ ಕುಂತ್ಕೊಂಡ್ಬಿಟ್ಟವ್ರೆ. ಅವ್ರ ದುಡ್ಡು ಯಾವುದೂ ಇಲ್ಲ, ಎಲ್ಲ ಬೇಕಾಬಿಟ್ಟಿದ್ದ ದುಡ್ಡು. ಅವ್ರು ಹೆಂಗಂದ್ರೆ ಭಿಕ್ಷೆ ಬೀಳೋದು, ದುಡ್ಡು ಸಾಲ ಕೊಡಿಯಪ್ಪ ತಾಯಿ ತಂದೆ ಅಮ್ಮ ಅನ್ನಲ್ಲಂತವ್ರು, ಕೊಡಿ ವಾಪಸ್ ಕೊಡ್ತೀನಿ ಅಂತಾರಂತೆ. ಎಲ್ಲ ಒಂದೇ ಕಣಪ್ಪ, ಭಿಕ್ಷೆ ಬೇಡೋದು ಒಂದೇ, ಕೊಡಿ ಕೊಡ್ತೀನಿ, ಏನು ನಾವೇನು ಇಟ್ಕೊಳ್ಳಲ್ಲ ಕೊಟ್ಬಿಡ್ತೀವಿ ವಾಪಸ್ಸು ಅಂತಾರಂತೆ ಕಣಪ್ಪ. ಎಲ್ಲಿಂದ ಕೊಡ್ತಾರೆ ಕಣಪ್ಪ? ಗೋಧಿ ಹಿಟ್ಟು ತಗೊಳಕ್ಕೆ ಕಾಯಿಸಿಲ್ಲ ಈ ಪಾಕಿಸ್ತಾನದವ್ರ ಹತ್ರ ಅಲ್ವೇನ್ರಪ್ಪ? ಇವರಿಗೆ ಒತ್ಕೊಂಡಾಗ ಟೈಮ್ ಬಂದ್ಬಿಟ್ಟಿದೆ ಕಣಪ್ಪ ಈ ಮುನೀರ್ಗೆ. ಶಾಬಾಜು ಯಾರೊಂದು ಶರೀಫ್ ಅಂತ ಅವ್ನ ಮಕೆ ಮುಚ್ಚ, ಇವ್ರು ಮುಗಿಚ್ಕೊಂಡು ಹೋಗ್ಬಿಡ್ತಾರೆ ಈ ಸತಿ. ಈಗ ಆಲ್ರೆಡಿ ಯುದ್ಧ ಶುರು ಆಗ್ಬಿಟ್ಟೈತೆ ಕಣಪ್ಪ. ಬಾ ನಮ್ಮ ಭಾರತದ ಯೋಧರು ಒಳಗಡೆ ನುಗ್ಬಿಟ್ಟವ್ರೆ, ಬಾವುಟಗಳನ್ನೆಲ್ಲ ಕಿತ್ತು ಬಿಸಾಕ್ಬಿಟ್ಟವ್ರೆ ಕಣಪ್ಪ, ಒಳಗೆ ನುಗ್ಬಿಟ್ಟದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇನ್ನೇನು ಹಬ್ಬ ಶುರು ಆಯ್ತದ ಅವರಿಗೆ. ಆ ಏನು ಬಾವುಟಗಳು ಹಾಕಿದ್ವೋ ಪಾಕಿಸ್ತಾನದ ಎಲ್ಲ ತೆಗೆದಾಕ್ಬಿಟ್ಟವ್ರಂತೆ. ಭಯ ಅಲ್ಲೇ ಗುಂಡಾರಿಸ್ಬಿಡ್ತಾರಲ್ಲ, ಬಾವುಟ ಹಾಕಿದ್ರೆ ಗೊತ್ತಾಗತ್ತಲ್ಲ, ಕುತ್ಕೊಂಡವ್ರೆ ಕಾವಲ ಕಾಯ್ಕೊಂಡು ಕುತ್ಕೊಂಡವ್ರು ಯೋಧರು ಅಂತೇಳಿ. ಪಾಕಿಸ್ತಾನದ ಯೋಧರು ಎದ್ರಕೊಂಡು ಓಡಾಗ್ಬಿಟ್ಟವ್ರು. ಅವರೆಲ್ಲ ಒಂದು ಯೋಧರೇನಪ್ಪ, ಗಂಡು ಅಂದ್ರೆ ನಮ್ಮವರು ಕಣಪ್ಪ, ಭಾರತ ದೇಶದವರು. ಎದೆ ಮುಂದೆ ಇಟ್ಕೊಂಡು ಹಂಗೆ ನುಗ್ಗುಬಿಟ್ರಂದ್ರೆ ಒಂದ್ಸತಿ ಹಿಂದೆ ಬರಲಪ್ಪ. ಚೈನಾದವ್ರಿಗೂ ಇಟ್ಕೊಂಡು ಹೊಡೆದಿದ್ರು ಒಂದ್ಸತಿ, ಗೊತ್ತಿರ್ಬೇಕು ನಿಮಗೆ, ಬಾರ್ಡ್ರಲ್ಲಿ ಗಲಾಟೆ ಆದಾಗ ಒಂದು ಟೈಮಲ್ಲಿ. ನಮ್ಮ ಯೋಧರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ, ನಮ್ಮ ಯೋಧರು ಚೆನ್ನಾಗಿರಲಿ, ಆರಾಮಾಗಿರಲಿ, ಆರೋಗ್ಯವಾಗಿ ವಾಪಸ್ ಬರಲಿ, ಯಾವ ತೊಂದರೆ ಆಗ್ದಂಗೆ ಇರಲಿ ಅಂಥೇಳಿ. ಜೈ ಭಾರತ್ ಮಾತೆ. ಓಕೆನಪ್ಪ, ಎಷ್ಟು ವಿಚಾರಗಳಾಗಿತ್ತು ಕಣಪ್ಪ ಇವತ್ತಿನ ವಿಚಾರಗಳು ಇಷ್ಟಾಗಿತ್ತು. ಸುದ್ದಿಗಳಿಗೇನು ಕಡಿಮೆ ಕಣಪ್ಪ, ತಗೊಂಡು ಬರ್ತಾನೆ ಇರ್ತೀನಿ, ತಗೊಂಡ್ ಬಂದೇ ಬರ್ತೀನಿ. ಸುದ್ದಿಗಳು ಸಿಗ್ತವೆ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಸುದ್ದಿಗಳು ಸಿಗ್ತವೆ, ಎಲ್ಲ ಪಕ್ಷಗಳ ಸುದ್ದಿಗಳು ಸಿಗ್ತಾ ಇರ್ತವೆ. ಓಟ್ ಬರ್ತೀನಿ ಕಣ್ರಪ್ಪ, ಶಂಭುಲಿಂಗ ಬರ್ತೀನಿ ಕಣ್ರಪ್ಪ. ನಿಮ್ಮ ಓಟ್ ಯಾರಿಗೆ? ನನಗೆ. ನಿಮ್ಮ ಓಟ್ ಯಾರಿಗೆ? ನನಗೆ. ನಿಮ್ಮ ಓಟ್ ಯಾರಿಗೆ? ನಿಮ್ಮ ಓಟು ಯಾರಿಗೆ? ನನಗೆ. ಯಾಕೆ ಹೇಳಿ? Politics ಮಸಾಲೆ ದೋಸೆಯಲ್ಲಿ ಏನಿದೆಯೋ ಅದನ್ನೇ ಹೇಳ್ತೀನಿ ಕಣಪ್ಪ. ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ದು ಮಾತ್ರ ನಾನು ಹೇಳೋದು. ಓಟ್ ಬರ್ಲೇನ್ರಪ್ಪ, ಶಂಭುಲಿಂಗ ಬರ್ತೀನಿ. ಏಯ್ ಎತ್ಲ ಕಾರ್ನ ವಿಧಾನಸೌಧಕ್ಕೆ ಹೋಗೋಣ, ಇನ್ನು ಸುದ್ದಿಗಳು ತೊಗೊಂಬರ್ಬೇಕು. ಬರ್ತೀನಿ ಕಣ್ರಪ್ಪ, ಶಂಭುಲಿಂಗ ಬರ್ತೀನಿರಪ್ಪ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom T V subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.